ನಮಸ್ಕಾರ, sandeep kumar hiremath. ಈ 786 ನೋಟುಗಳು, 456 ನೋಟುಗಳು, 369 ನೋಟುಗಳು ವಿಶ್ವದ ಶ್ರೇಷ್ಠ ನೋಟುಗಳು ಅಂತ ಕರಿತೀವಿ. ದುಡ್ಡಿನ ರಣತಂತ್ರದ ನೋಟುಗಳು ಅಂತಲೂ ಕರಿತೀವಿ. ಈ 786 ನೋಟು, 456 ನೋಟು, 369 ನೋಟು ನಂಬರ್ಸ್ಗೂ ಜಾತಕಕ್ಕೂ ಸಂಬಂಧ ಇದೆಯಾ ಹೇಳ್ಕೊಡ್ತೀನಿ ನೋಡಿ. ಯಾಕೆ ಜನ ಈ 786, 456, 369 ತುಂಬ ಇಷ್ಟಪಡ್ತಾರೆ, ಯಾಕೆ ಈ ದುಡ್ಡಿನ ಮೇಲೆ ಕಣ್ಣು ಹೋಗುತ್ತೆ ಅಂತಂದರೆ, ಇದಕ್ಕೆ 7 ಅಂದರೆ ಇಲ್ಲಿ ಕೇತು, 8 ಅಂದರೆ ಇಲ್ಲಿ ಶನಿ, 6 ಅಂದರೆ ಇಲ್ಲಿ ಶುಕ್ರ, 4 ಅಂದರೆ ರಾಹು, 5 ಅಂದರೆ ಬುಧ, 6 ಅಂದರೆ ಶುಕ್ರ, 3 ಅಂದರೆ ಗುರು, 6 ಅಂದರೆ ಶುಕ್ರ, 7 ಅಂದರೆ ಕುಜ, ಸಾರಿ 9 ಅಂದರೆ ಇಲ್ಲಿ ಕುಜ. ಈ 786ನ 3 ನಂಬರ್ನ ಕೂಡಿದರೆ 3 ಬರುತ್ತೆ, ಅದನ್ನೇ ಗುರು ಅನ್ನೋದು. 4 5 6 ನಂಬರಿರೋ ನೋಟ್ನ ಕೂಡಿದರೆ 6 ಅಂತ ಬರುತ್ತೆ, ಶುಕ್ರ. 369 ನಂಬರಿರೋ ನೋಟ್ನ ಕೂಡಿದರೆ 9, ಅದು ಕುಜ. ಈಗ ಗುರು ಅಂದರೆ ಇಲ್ಲಿ ಧನಕಾರಕ ಅಂತೀವಿ, ಬಂಗಾರಕ್ಕೆ ಕಾರಕ ಅಂತೀವಿ, ದುಡ್ಡಿಗೆ ಕಾರಕ ಅಂತ ಹೇಳ್ತೀವಿ, ಜ್ಞಾನಕ್ಕೆ ಕಾರಕ, ಸಂತಾನಕ್ಕೆ ಕಾರಕ ಅಂತ ಕರಿತೀವಿ. ಶುಕ್ರ ಇಲ್ಲಿ ಲಕ್ಷ್ಮಿ, ದುಡ್ಡಿಗೆ ಕಾರಕ, ಗೃಹ ಕಾರಕ, ವಾಹನ ಕಾರಕ ಅಂತ ಹೇಳ್ತೀವಿ. ಇನ್ನು 9 ಕುಜ, ಭೂಮಿಗೆ ಕಾರಕ, ರಕ್ತಕಾರಕನು ಅಂತ ಹೇಳ್ತೀವಿ. ಶನಿ ಕರ್ಮಕಾರಕ, ರಕ್ತಕಾರಕ. ಇನ್ನು ರಾಹು ಕೇತುಗಳು, ಈ ಪ್ಲಾನೆಟ್ಸು, ಈ ರಾಹು ಕೇತುಗಳೆಲ್ಲ ಸೆನ್ಸಿಟಿವ್ ನೋಡ್ಸ್ ಅಂತ ಕರಿತೀವಿ, ಛಾಯಾಗ್ರಹಗಳು. ಈ ಗುರು, ಶುಕ್ರ, ಕುಜ, ಶನಿ, ರಾಹು, ಕೇತು ಲಗ್ನ ಯಾವುದೇ ಆಗಲಿ, ಪಾದ ಯಾವುದೇ ಆಗಲಿ, ರಾಶಿ ನಕ್ಷತ್ರ ಯಾವುದೇ ಆಗಲಿ, ಕರಣ ಯೋಗ ತಿಥಿ ಯಾವುದೇ ಆಗಲಿ, ಲಗ್ನದಿಂದ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆಯಲ್ಲಿ ಈ ಗ್ರಹಗಳು ಕುಂತಿರಬೇಕು, ಅಥವಾ 2ನೇ ಮನೆಯಲ್ಲಿ ಕುಂತಿರಬೇಕು, ಅಥವಾ 11ನೇ ಮನೆಯಲ್ಲಿ ಕುಂತಿರಬೇಕು, ಅಥವಾ 2ನೇ ಮನೆ ಅಧಿಪತಿ 11ನೇ ಮನೆಯಲ್ಲಿರಬೇಕು, ಅಥವಾ 11ನೇ ಮನೆ ಅಧಿಪತಿಗಳು 2ನೇ ಮನೆಯಲ್ಲಿರಬೇಕು. 2ನೇ ಮನೆಯಲ್ಲನ್ನ ಗ್ರಹಗಳು ಕೂತ್ಕೊಂಡಿರಬೇಕು, 11ನೇ ಮನೆಯಲ್ಲನ್ನ ಗ್ರಹಗಳು ಕೂತ್ಕೊಂಡಿರಬೇಕು. ಇದರದ್ದು ದಶಾಭುಕ್ತಿ ನಡೆದಾಗ ಮಾತ್ರ ಸಿಕ್ಕಾಬಟ್ಟೆ ದುಡ್ಡು, ಉದ್ಯೋಗದಿಂದ ದುಡ್ಡು, ವ್ಯಾಪಾರ ಬಿಸ್ನೆಸ್ಸಿಂದ ದುಡ್ಡು, ಕೃಷಿ ಭೂಮಿ ಹೊಲದಿಂದ ಹೊಲಗದ್ದೆಗಳಿಂದ ದುಡ್ಡು, ಅನ್ಯ ಮೂಲಗಳಿಂದ ದುಡ್ಡು, ಕಮಿಷನ್ ಏಜೆಂಟ್ ಆಗಿರ್ತೀರ ಅದರಿಂದ ದುಡ್ಡು, ಬ್ರೋಕರ್ ಕೆಲಸ ಮಾಡ್ತಿರ್ತೀರ ಅದರಿಂದ ದುಡ್ಡು, ಕಾಂಟ್ರಾಕ್ಟರ್ ಆಗಿರ್ತೀರ, ಪೊಲಿಟಿಕಲ್ ರಾಜಕೀಯದಿಂದ ದುಡ್ಡು, ಫಿಲಮ್ ಲ್ಯಾಂಡಿಂದ, TV, media, press, YouTube, Facebook, Instagram, ಈ ಕಡೆಯಿಂದ ಎಲ್ಲ ಕಡೆಯಿಂದನೂ ದುಡ್ಡಿನ ಒಂದು ಯೋಗಗಳು ನಿಮಗೆ ಬರ್ತಾ ಹೋಗುತ್ತೆ. ಈ 786, 456, 369 ನಂಬರ್ಸ್ ಜಾತಕಕ್ಕೂ ಎಷ್ಟು ಅವಿನಾಭಾವ ಸಂಬಂಧ ಇದೆ ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ಅದಕ್ಕೆ ಈ ನೋಟುಗಳು ಕಂಡ್ರೆ ಜನಗಳು ಕಣ್ಣು ಅದ್ರ ಮೇಲೆ ಹೋಗ್ತಿರುತ್ತೆ, ಹುಡುಕ್ತಾ ಇರ್ತಾರೆ, ನನಗೆ ಸಿಕ್ತು ಅಂತ ಖುಷಿ ಪಡ್ತಿರ್ತಾರೆ. ಹಾಗಾಗಿ ಜಾತಕ ಬೇರೆ, ಈ ನೋಟುಗಳು ಬೇರೆ. ನಂಬರ್ಸುಗಳು 786 ನಂಬರು, 456 ನಂಬರು, 36 ನಂಬರು ನೋಟುಗಳಲ್ಲಿ ಸಿಕ್ಕಿರೋ ನಂಬರ್ಗಳು ಅದು ಬೇರೆ, ಜಾತಕ ಬೇರೆ. ಮತ್ತು ಎರಡು ಮಿಕ್ಸಪ್ ಮಾಡ್ಕೊಂಬಿಟ್ಟಿದ್ದೀರ ನೀವು. ಯಾಕೆಂದರೆ ಈ ನಂಬರ್ಗಳಂದರೆ ಗ್ರಹಗಳು, ಆ ಒಂದು ಗ್ರಹಗಳು ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ ಯಾವುದೇ ಆಗಲಿ, ಪಾದ ಯೋಗ ಕರಣ ತಿಥಿ ನಕ್ಷತ್ರ ಯಾವುದೇ ಆಗಲಿ, ಈ ಒಂದು ಪ್ಲೇಸ್ಮೆಂಟುಗಳಲ್ಲಿ ಮನೆಗಳಲ್ಲಿ ಕೂತ್ಕೊಂಡು ಇದರ ಅಧಿಪತಿ ಅಲ್ಲಿ ಆ ಮನೆಯಲ್ಲಿದ್ದು ಆ ಮನೆ ಅಧಿಪತಿ ಈ ಮನೆಯಲ್ಲಿದ್ದು ಇದ್ರದ್ದು ದಶಾಭುಕ್ತಿಗಳು ನಡೆದ್ರೆ ಮಾತ್ರ ಸಿಕ್ಕಾಪಟ್ಟೆ ದುಡ್ಡು. ಅದಕ್ಕೆ ವಿಶ್ವದ ಶ್ರೇಷ್ಠ ನೋಟುಗಳು ಅಂತ ಕರಿತೀವಿ. ಅರ್ಥ ಆಯ್ತಾ? ಸಿಕ್ಕರೆ ಯಾವ ರೀತಿ ಈ ನೋಟುಗಳು ಇಟ್ಕೊಂಡು ಮನೆಯಲ್ಲೇ ಪೂಜೆ ತಂತ್ರ ಮಂತ್ರ ಯಾವ ರೀತಿ ಮಾಡಬೇಕು ಫೋನ್ ಮಾಡಿ ಹೇಳ್ಕೊಡ್ತೇನೆ. ನಮಸ್ಕಾರ.